ನಮಸ್ಕಾರ ಡಾಕ್ಟರ್ ಸಿದ್ದು ಅವರು ಕೆ ಕೆ ನ್ಯೂಸ್ ಕನ್ನಡ ಚಾನಲ್ ಅಂತ ಒಂದು ಒಳ್ಳೆ ಯೂಟ್ಯೂಬ್ ಚಾನಲ್ ಅವರು ಓಪನ್ ಮಾಡಿದ್ದಾರೆ ಆ ಯೂಟ್ಯೂಬ್ ಚಾನಲ್ ವಿಶೇಷತೆ ಅಂತ ಹೇಳಿದ್ರೆ ಅದರಲ್ಲಿ ಕೇವಲ ಸಣ್ಣ ಮಕ್ಕಳು ದೊಡ್ಡವರು ಯಾವುದೇ ಒಂದು ವಯಸ್ಸಿನ ಅಂತರ ಇಲ್ಲದೆ ಹೆಚ್ಚು ನಮ್ಮ ಕನ್ನಡಕ್ಕೆ ಸಂಬಂಧಪಟ್ಟಿರುವಂತಹ ಕರೆಂಟ್ ಅಫೇರ್ಸ್ ಎಲ್ಲಾ ಮಾಹಿತಿ ಸಿಗ್ತಾ ಇದೆ ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಅದರಲ್ಲೂ ನನ್ನ ಯುವ ಸ್ನೇಹಿತರು ಹೆಚ್ಚಿನ ಸಂಖ್ಯೆಯಲ್ಲಿ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಆಗಿ ಫಾಲೋ ಮಾಡಿ ಹೆಚ್ಚು ಹೆಚ್ಚು ಕನ್ನಡ ಪರ ಜ್ಞಾನವನ್ನ ಬೆಳೆಸ್ಕೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ನಾನು ನಿಮ್ಮ ನಿರೂಪಕಿ ಸಬ್ ಆದಷ್ಟು ಬೇಗ ತಾವು ನಮ್ಮ ಬೇಡಿಕೆಯನ್ನು ಇಳಿಸಬೇಕಿ ಹೇಳ್ತಾ ಇದಕ್ಕೆ ತಾವು ಇದು ಸರ್ಕಾರದ ಏನು ನಿಯಮ ಇದೆ ಅದು ಬಿತ್ತಿಸಿ ನಮ್ಮ ಏನು ಬೇಡಿಕೆ ಇದೆ ಅದು ಬೇಡಿಕೆ ನ್ಯಾಯತ್ವಾದ ಬೇಡಿಕೆ ಇದೆ ಇದಕ್ಕೆ ತಾವು ಎಲ್ಲರೂ ನಮ್ಮ ಎಲ್ಲ ಎಮ್ ಮಿನಿಸ್ಟರ್ ಎಲ್ಲರೂ ಕೂಡಿ ಆದಷ್ಟು ಬೇಗ ನಮ್ಮ ಈ ಬೇಡಿಕೆಯನ್ನು ಕೇಳಿ ನಾವು ವಿನಂತಿ ಮಾಡ್ತಾ ಇದೀವಿ ಇದಕ್ಕೆ ನಾವು ಎಲ್ಲರೂ ಸಾಥ್ ಕೇಳಿ ನಾವು ಮನವಿ ಮಾಡ್ತಾ ಇದೀವಿ ಇದರಲ್ಲಿ ತಮಗೆ ಹೇಳ್ಬೇಕಂದ್ರೆ ಒಂದ್ ನೂರ ಐವತ್ತೈದು ಎಕರೆ ಭೂಮಿ ನಮ್ದಿದೆ ಮತ್ತೆ ಎಲ್ಲಾ ನಮೂನೆಯ ಸಹಕಾರ ನಮಗೆ ನಮ್ಮಲ್ಲಿ ಇದೆ ಇದೆಲ್ಲ ಇದ್ದು ನಮಗೆ ಯಾಕೆ ಸರ್ಕಾರಿ ವೈದ್ಯಕೀಯ ಕಾಲೇಜ ಮಾಡ್ತಾ ಇಲ್ಲ ಅನ್ನೋದು ನಮ್ಮ ಪ್ರಶ್ನೆ ಇದೆ ಅದಕ್ಕಾಗಿ ನಾವು ಆದಷ್ಟು ಬೇಗ ನಮ್ಮ ಬೇಡಿಕೆಯನ್ನು ಹೇರಬೇಕಂದಿ ವಿನಂತಿ ಮಾಡ್ತಾ ಇದ್ದೀವಿ ಮೆಡಿಕಲ್ ಕಾಲೇಜ್ ಕೊಡೋದು ರಾಜ್ಯ ಸರ್ಕಾರಕ್ಕೆ ಜಿಲ್ಲಾ ಆಸ್ಪತ್ರೆಯನ್ನು ಮಾರಾಟ ಮಾಡಲಿಕ್ಕೆ ಇಟ್ಟಿರುವಂತಹ ರಾಜ್ಯ ಸರ್ಕಾರಕ್ಕೆ ಜಿಲ್ಲಾ ಆಸ್ಪತ್ರೆ ಮಾರಾಟ ಮಾಡುತ್ತಿರುವ ರಾಜ್ಯ ಸರ್ಕಾರಕ್ಕೆ ಮೆಡಿಕಲ್ ಕಾಲೇಜು ಕೊಡುವ ರಾಜ್ಯ ಸರ್ಕಾರಕ್ಕೆ ಬಿಜಾಪುರ ಜಿಲ್ಲೆಗೆ ಮಲತಾಯಿ ಧೋರಣೆ ತೋರಿದ ರಾಜ್ಯ ಸರ್ಕಾರಕ್ಕೆ ಜಿಲ್ಲೆಗೆ ಅನ್ಯಾಯ ಮಾಡಿದ ರಾಜ್ಯ ಸರ್ಕಾರಕ್ಕೆ ಈ ಕೂಡಲೇ ಸರ್ಕಾರಿ ಮೆಡಿಕಲ್ ಕಾಲೇಜನ್ನು ಪ್ರಾರಂಭಿಸಿ ಪ್ರಾರಂಭಿಸಿ ಕೂಡಲೇ ಸರ್ಕಾರಿ ವೈದ್ಯಕೀಯ ಕಾಲೇಜನ್ನು ಪ್ರಾರಂಭಿಸಿ ಪ್ರಾರಂಭಿಸಿ ಎಲ್ಲಿಯವರಿಗೆ ಹೋರಾಟ ಈಗ ಇದುವರೆಗೂ ಮಾತಾಡಿರ್ತಕ್ಕಂಥ ಎಲ್ಲ ಹೋರಾಟಗಾರರಿಗೆ ಧನ್ಯವಾದಗಳು ನಮ್ಮ ಪಂಚಿನ ಮೆರವಣಿಗೆ ಮುಂದುವರಿಯುತ್ತವೆ ಎರಡು ಸಾಲದ ಎಲ್ಲರೂ ಕೂಡ ಬರಬೇಕೆಂದು ಕೇಳಿಕೊಳ್ಳುತ್ತೇವೆ ಧನ್ಯವಾದಗಳು

ಕೆಲಸ ಮಾಡುವವರು ಹಿಂದುಳಿದವ್ರ ಬಗ್ಗೆ ಅಲ್ಪಸಂಖ್ಯಾತ ಬಗ್ಗೆ ದಲಿತರ ಬಗ್ಗೆ ಕಾಳಜಿ ಮನಸ್ಸು ಮಾಡಿ ಏನು ಅನ್ಯಾಯ ಆಗಿದೆ ಅದು ಬಿಜಾಪುರ ಜಿಲ್ಲೆಗೆ ಸರಿಪಡಿಸಬೇಕು ಹೇಳಿಬಿಟ್ಟು ನಾವು ಇಡೀ ಜಿಲ್ಲೆಯ ಜನಸಾಮಾನ್ಯರು ರೈತರು ಕಾರ್ಮಿಕರು ಬಡವರು ಕೂಲಿಕಾರರು ವಿದ್ಯಾರ್ಥಿಗಳು ಮಹಿಳೆಯರ ಪರವಾಗಿ ನಾವು ರಾಜ್ಯ ಸರ್ಕಾರವನ್ನು ಒತ್ತಾಯಿಸ್ತಾ ಇದ್ದೀವಿ ಸ್ನೇಹಿತರೆ ಎಲ್ಲಿರುವಂತ ಜನಪ್ರತಿನಿಧಿಗಳು ಅವರ ಅತ್ಯಂತ ಬೇಜವಾಬ್ದಾರಿತನ ತೋರಿಸ್ತಾ ಇದೆ ಅವರು ಬಿಜಾಪುರ ಜಿಲ್ಲೆಯ ಬೆಳವಣಿಗೆ ಬಗ್ಗೆ ಮಾತಾಡ್ತಾರೆ ಡೆವಲಪ್ಮೆಂಟ್ ಆಫ್ ಬಿಜಾಪುರ ಡಿಸ್ಟ್ರಿಕ್ಟ್ ಆದ್ರೆ ಬಿಜಾಪುರ ಡಿಸ್ಟಿಕ್ ಡೆವಲಪ್ಮೆಂಟ್ ಅಂದ್ರೆ ಏನು ನೂರ ಎಕರೆ ಜಮೀನ್ ಇರುವಂತ ಸರ್ಕಾರಿ ಆಸ್ಪತ್ರೆಯನ್ನ ಯಾವುದೇ ನಾಚಿಕೆ ಮಾನ ಮರ್ಯಾದೆ ಇಲ್ಲ ಅದನ್ನೇ ಖಾಸಗಿ ಕೊಡ್ತಾ ಇದ್ರಲ್ಲ ನೀವೇನ್ ಬಾಯಿ ಮುಚ್ಕೊಂಡಿದೀರ ಆಗ್ತಾ ಇಲ್ವಾ ನಿಮ್ಗೆ ಟ್ಯಾಬ್ಲೆಟ್ ನಲ್ಲಿ ಪ್ರಶ್ನೆ ಮಾಡ್ಲಕ್ ಆಗ್ತಾ ಇಲ್ವಾ ಮುಖ್ಯಮಂತ್ರಿಗೆ ಕೇಳಕ್ ಆಗ್ತಾ ಇಲ್ವಾ ಜಿಲ್ಲೆಯ ಪರವಾಗಿ ಆಗಿದ್ರೆ ನೀವೇನ್ ಮಾಡ್ತಾ ಇದ್ರಿ ಅತ್ಯಂತ ಬೇಜವಾಬ್ದಾರಿತನದಿಂದ ತನದಿಂದ ಇವತ್ತು ಈ ಜಿಲ್ಲೆಗೆ ದ್ರೋಹ ಬಗ್ತಾ ಇದ್ರಿ ಅದನ್ನು ನಾವು ತೀವ್ರವಾಗಿ ಕಂಡಿಸ್ತಾ ಇದೀವಿ ಯಾಕೆ ನಿಮಗೆ ಮಲತಾ ಇದ್ದೀವಿ ದಕ್ಷಿಣ ಕರ್ನಾಟಕಕ್ಕೆ ಒಂದು ಧೋರಣ ಈಗ ಉತ್ತರ ಕರ್ನಾಟಕ ಬೆಳಗಾವಿ ಮಹಾರಾಷ್ಟ್ರ ಬಿಡಿಗಾವದಲ್ಲಿರುವಂತಹ ಈ ಜಿಲ್ಲೆಗೆ ಆಗಿರುವ ಅನ್ಯಾಯವನ್ನು ಕೇಳಲಿಕ್ಕೆ ಯಾಕೆ ಆಗ್ತಾ ಇಲ್ಲ ನಿಮ್ಮಿಂದ ಯಾರು ಪಿಪಿಪಿಯನ್ನ ತರಬೇಕಂತ ಒತ್ತಾಯ ಮಾಡಿದ್ರು ಸ್ವಾಮಿ ಯಾವ್ದಾರು ಸಂಘಟನೆ ಮನವಿ ಪತ್ರ ಕೊಟ್ಟದ ನಿಮ್ಗೆ ಖಾಸಗಿ ಸಹಭಾಗಿತ್ವ ಬೇಕಂದ್ರೆ ಯಾರು ಹೇಳಿದ್ರು ನಿಮ್ಗೆ ನಿಮ್ಮ ಹತ್ರ ದುಡ್ಡಿಲ್ಲ ಅಂದ್ರೆ ಜನಗಳ ಹತ್ರ ಕೇಳಿ ಪ್ರತಿ ಜನರಿಂದ ನೀವು ಟ್ಯಾಕ್ಸ್ ಕಲೆಕ್ಟ್ ಮಾಡ್ತಾ ಇದ್ರಿ ತೆರಿಗೆ ಸಂಗ್ರಹ ಮಾಡ್ತಾ ಇದ್ರಿ ಆ ತೆರಿಗೆ ಎಲ್ಲಿ ಹೋಗ್ತಾ ಕೇವಲ ನೂರ ಇನ್ನೂರು ಕೋಟಿ ರೂಪಾಯಿ ಸಾಕು ನಮ್ಮ ಜಿಲ್ಲೆಗೆ ಸರ್ಕಾರಿ ಕೋಟಿ ಮೆಡಿಕಲ್ ಕಾಲೇಜ್ ಪ್ರಾರಂಭ ಮಾಡಲಿಕ್ಕೆ ಇದು ಬಡವರ ಆರೋಗ್ಯದ ಪ್ರಶ್ನೆ ಇದೆ ಜಿಲ್ಲೆಯ ಜನತೆಯ ಆರೋಗ್ಯದ ಪ್ರಶ್ನೆ ಇದೆ ದಯವಿಟ್ಟು ಯೋಚನೆ ಮಾಡಿ ಬರೀ ಪ್ರಶ್ನೆಗೋಸ್ಕರ ಬಿಡುಗಡೆ ಕೂಡಲೇ ತೀರ್ಮಾನ ತಗೊಳ್ಳಿ ಇಲ್ಲಿರುವಂತ ಹೋರಾಟಗಾರರು ಮನೆ ಮಠ ಬಿಟ್ಟು ಕಳೆದ ಮೂವತ್ತೊಂದು ದಿವಸಗಳಿಂದ ಅಂಬೇಡ್ಕರ್ ಉತ್ತರದಲ್ಲಿ ಧರಣಿ ನಡೆಸ್ತಾ ಎಲ್ಲ ಕೆಲಸಗಳನ್ನು ಬಿಟ್ಟು ಯಾಕೆ ಎಲ್ಲ ತಾಲೂಕು ಕೇಂದ್ರಗಳಲ್ಲಿ ಪ್ರತಿಭಟನೆಗಳಾಗಿದೆ ಉದ್ಯಮಿಗಳಾಗಿದೆ ಹಿಂದಿನಲ್ಲಿ ಆಗಿದೆ ಸಿಂದಗಿನಲ್ಲಿ ಆಗಿದೆ ಬೇಜವಾಬ್ದಾರಿ ಧೋರಣೆ ಈ ಜಿಲ್ಲೆಯ ಜನಪ್ರತಿನಿಧಿಗಳ ಅತ್ಯಂತ ಬೇಜವಾಬ್ದಾರಿ ಧೋರಣೆಯಿಂದಾಗಿ ಇವತ್ತು ನಾವು ಕೂಡ ರಾಜ್ಯ ಸರ್ಕಾರದಿಂದ ಯಾವುದೇ ಪ್ರತಿಕ್ರಿಯೆ ಬಂದಿಲ್ಲ ಇವತ್ತು ನೆರವಿಗೆ ಮುಂದಿನ ಸರ್ಕಾರ ಕೂಡಲೇ ಸರ್ಕಾರ ಈ ಕೂಡಲೇ ಎತ್ತಿಕೊಂಡು ನಮ್ಮ ಜಿಲ್ಲೆಗೆ ಆಗಿರುವಂತಹ ಯಾಕಂದ್ರೆ ಸರ್ಕಾರಿ ಕೊಟ್ಟಿದ್ದಾರೆ ಕೂಡ ಕೂಡವರೆಗೆ ಸರ್ಕಾರಿ ಆಸ್ಪತ್ರೆಯನ್ನು ಕೊಟ್ಟಿಲ್ಲ ಇದು ಅತ್ಯಂತ ಗಂಡನ ಮತ್ತು ಸರ್ಕಾರದ ಮಲತಾರಿ ಧೋರಣೆಯನ್ನು ನಾವು ವಿರೋಧಿಸ್ತಾ ಇದ್ದೀವಿ ಅನಂತರ ಬೆಳಗ್ಗೆ ಜಿಲ್ಲಾ ಆಸ್ಪತ್ರೆ ಕೊಟ್ಟಿದ್ದಾರೆ ಇಲ್ಲೇ ನಮ್ಮ ಪಕ್ಕದ ಬಾಗಲಕೋಟೆ ಜಿಲ್ಲೆಗೆ ಸರ್ಕಾರಿ ಆಸ್ಪತ್ರೆಯನ್ನು ಕೊಟ್ಟಿದ್ದಾರೆ ಆದ್ರೆ ಬಿಜಾಪುರ ಜಿಲ್ಲೆಗೆ ಸರ್ಕಾರಿ ಆಸ್ಪತ್ರೆಯನ್ನು ಕೊಡುವಲ್ಲಿ ಸರ್ಕಾರ ಇವತ್ತು ಮೀನಾ ಮೇಷ ಎಣಿಸ್ತಾ ಇದೆ ಇದನ್ನು ನಾವು ಉಗ್ರವಾಗಿ ಖಂಡಿಸ್ತಾ ಇದ್ದೀವಿ ನಮ್ಮ ಹಿಂದುಳಿದ ಜಿಲ್ಲೆ ರೈತರು ಕೃಷಿ ಜಿಲ್ಲೆ ಬಡವರಿಗೆ ಸರ್ಕಾರಿ ಆಸ್ಪತ್ರೆ ಸಿಗಬೇಕಾಗಿತ್ತು ಅದನ್ನ ಖಾಸಗೀಕರಣ ಮಾಡ್ಲಾ ಖಾಸಗಿ ಅವರಿಗೆ ಮಾರಾಟ ಮಾಡಲ ಕೊಟ್ಟಿದ್ದಾರೆ ಇದರಲ್ಲಿ ಈ ಜಿಲ್ಲೆಯ ಜನಪ್ರತಿನಿಧಿಗಳ ಕುಮ್ಮಕ್ಕಿದೆ ಅವರ ಬೆಂಬಲ ಇದೆ ಉಸ್ತಾ ಇದ್ದೀವಿ ಮುಂದಿನ ದಿನಗಳಲ್ಲಿ ಸರ್ಕಾರ ಎಷ್ಟುಕೊಂಡು ಕೂಡಲೇ ವೈದ್ಯಕೀಯ ಕಾಲೇಜನ್ನ ಸರ್ಕಾರಿ ಮಟ್ಟದಲ್ಲಿ ಅನೌನ್ಸ್ ಮಾಡದೇ ಇದ್ರೆ ಇನ್ನು ಉಗ್ರವಾದಂತ ಚಳವಳಿ ಬೆಳೆಸಬೇಕಾದ್ರೆ ಸ್ನೇಹಿತರೆ ಆದ್ರಿಂದ ಇವತ್ತಾ ಇಡೀ ಜನಗಳಿಗೆ ಮನವರಿಕೆ ಆಗುವ ದೃಷ್ಟಿಯಿಂದ ಜಿಲ್ಲೆಯ ಕೇಂದ್ರ ಸ್ಥಾನ ಬಿಜಾಪುರ ತಾವು ನಮ್ಮ ಬೇಡಿಕೆಯನ್ನು ಹೇಳಬೇಕಿ ಹೇಳ್ತಾ ಇದೀವಿ ಇದಕ್ಕೆ ತಾವು ಇದು ಸರ್ಕಾರದ ಏನು ನಿಯಮ ಇದೆ ಅದು ಬಿತ್ತಿಸಿ ನಮ್ಮ ಏನು ಬೇಡಿಕೆ ಇದೆ ಅದು ಬೇಡಿಕೆ ನ್ಯಾಯತ್ವಾದ ಬೇಡಿಕೆ ಇದೆ ಇದಕ್ಕೆ ತಾವು ಎಲ್ಲರೂ ನಮ್ಮ ಎಲ್ಲ ಎಮ್ ಮಿನಿಸ್ಟರ್ಗಳು ಎಲ್ಲರೂ ಕೂಡಿ ಆದಷ್ಟು ಬೇಗ ನಮ್ಮ ಈ ಬೇಡಿಕೆಯನ್ನು ಹೇಳಬೇಕಂತಿಸಿ ನಾವು ವಿನಂತಿ ಮಾಡ್ತಾ ಇದೀವಿ ಇದಕ್ಕೆ ತಾವು ಎಲ್ಲರೂ ಸಾಥ್ ಕೊಡಬೇಕಂತಿಸಿ ನಾವು ಮನವಿ ಮಾಡ್ತಾ ಇದ್ದೀವಿ ಇದರಲ್ಲಿ ಹೇಳ್ಬೇಕಂದ್ರೆ ಒಂದು ನೂರ ಐವತ್ತೈದು ಎಕರೆ ಭೂಮಿ ಇದೆ ಮತ್ತೆ ಎಲ್ಲ ನಮೂನಿಯ ಸಹಕಾರ ನಮಗೆ ನಮ್ಮಲ್ಲಿ ಇದೆ ಇದೆಲ್ಲ ಇದ್ದು ನಮಗೆ ಯಾಕ ಸರ್ಕಾರಿ ವೈದ್ಯಕೀಯ ಕಾಲೇಜ ಮಾಡ್ತಾ ಇಲ್ಲ ಅನ್ನೋದು ನಮ್ದು ಪ್ರಶ್ನೆ ಇದೆ ಅದಕ್ಕಾಗಿ ನಾವು ಆದಷ್ಟು ಬೇಗ ನಮ್ಮ ಬೇಡಿಕೆಯನ್ನು ಹೇಳಬೇಕಂತಿ ವಿನಂತಿ ಮಾಡ್ತಾ ಇದ್ದೇವೆ